ಜಿಲ್ಲೆಯಲ್ಲಿ ಡೆಂಗ್ಯೂ ಪೀಡಿತರ ಸಂಖ್ಯೆ ಏರುತ್ತಿದ್ದು ಆತಂಕ ಮೂಡಿಸಿದೆ. ಈಗಾಗಲೇ ಜಿಲ್ಲೆಯಲ್ಲಿ ಡೆಂಗ್ಯೂ ಪೀಡಿತರ ಸಂಖ್ಯೆ ನೂರರ ಗಡಿ ದಾಟಿದೆ.
ಮಳೆಗಾಲ ಪ್ರಾರಂಭವಾದ ಬೆನ್ನಲ್ಲೇ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಡೆಂಗ್ಯೂ ಪೀಡಿತರ ಸಂಖ್ಯೆ ಏರುತ್ತಿದ್ದು, ಜಿಲ್ಲೆಯ ಜನರಿಗೆ ಇದೊಂದು ಆತಂಕದ ಸಂಗತಿಯಾಗಿದೆ. ಮಳೆ ಜೋರಾದಂತೆ ವೃದ್ಧಿಯಾಗುತ್ತಿರುವ ಸೊಳ್ಳೆಗಳ ಸಂತತಿಯಿಂದಾಗಿ ಡೆಂಗ್ಯೂ ಪೀಡಿತರ ಸಂಖ್ಯೆ ಹೆಚ್ಚುತ್ತಿದೆ. ಆರೋಗ್ಯ ಇಲಾಖೆಯ ಮಾಹಿತಿ ಪ್ರಕಾರ ಇದುವರೆಗೂ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಡೆಂಗ್ಯೂ ಪೀಡಿತರ ಸಂಖ್ಯೆ ನೂರರಷ್ಟಾಗಿದೆ. ಇದರಲ್ಲಿ ಹೊನ್ನಾವರ ಮತ್ತು ಭಟ್ಕಳದಲ್ಲಿ ಹೆಚ್ಚು ಪ್ರಕರಣಗಳು ಪತ್ತೆಯಾಗಿದೆ. ಹೊನ್ನಾವರದಲ್ಲಿ ಇಪ್ಪತ್ತೆಂಟು, ಅಂಕೋಲಾದಲ್ಲಿ ಇಪ್ಪತ್ತೇಳು, ಭಟ್ಕಳದಲ್ಲಿ ಹನ್ನೊಂದು, ಕುಮಟಾದಲ್ಲಿ ಐದು, ಶಿರಸಿ ಏಳು, ಕಾರವಾರ ಆರು ಹಾಗೂ ಸಿದ್ದಾಪುರ ಮತ್ತು ಯಲ್ಲಾಪುರದಲ್ಲಿ ತಲಾ ಐದು ಹಾಗೂ ಮುಂಡಗೋಡ್ ಹಳಿಯಾಳದಲ್ಲಿ ತಲಾ ಒಂದೊಂದು ಡೆಂಗ್ಯೂ ಪ್ರಕರಣ ಪತ್ತೆಯಾಗಿದೆ. ಇನ್ನು ಕುಮಟಾ ತಾಲೂಕಿಗೆ ಸಂಬಂಧಿಸಿದಂತೆ ಸದ್ಯ ಕುಮಟಾದಲ್ಲಿ ಐದು ಡೆಂಗ್ಯೂ ಪ್ರಕರಣಗಳು ಪತ್ತೆಯಾಗಿದ್ದು, ಈ ಕುರಿತಾಗಿ ಕುಮಟಾ ತಾಲೂಕಾ ಆರೋಗ್ಯಾಧಿಕಾರಿಗಳಾದ ಆಜ್ಞಾ ನಾಯಕ್ ಅವರು ಮಾಹಿತಿ ನೀಡಿದ್ದಾರೆ. ಡೆಂಗ್ಯೂ ಒಂದು ಮಾರಣಾಂತಿಕ ಕಾಯಿಲೆಯಾಗಿದ್ದು, ಆದರೆ ಯಾರೂ ಸಹ ಅತಿಯಾಗಿ ಭಯಪಡುವ ಅಗತ್ಯವಿಲ್ಲ. ಸೊಳ್ಳೆಯ ಸಂತತಿ ಹೆಚ್ಚಾಗುವುದನ್ನ ನಿಯಂತ್ರಿಸಿ ಮುಂಜಾಗ್ರತಾ ಕ್ರಮ ಕೈಗೊಂಡಲ್ಲಿ ಈ ಒಂದು ಮಾರಣಾಂತಿಕ ಕಾಯಿಲೆಯನ್ನ ಹೊಡೆದೋಡಿಸಬಹುದಾಗಿದೆ ಎನ್ನುತ್ತಾ ಡೆಂಗ್ಯೂವಿನ ರೋಗ ಲಕ್ಷಣ ಮುಂತಾದವುಗಳ ಕುರಿತಾಗಿ ಹಾಗೂ ಕುಮಟಾ ತಾಲೂಕಿನ ಡೆಂಗ್ಯೂ ಪ್ರಕರಣಗಳ ಕುರಿತು ಸಂಕ್ಷಿಪ್ತ ವಿವರಣೆ ನೀಡಿದರು.
ಕೆಲವೊಂದು ಕಡೆ ನಿಖರವಾಗಿ ಡೆಂಗ್ಯೂ ಥರ ಇರುವಂತಹ ರೋಗಗಳು ರೋಗಿ ರೋಗಗಳಿದ್ದಾವೆ. ಅದರ ಜೊತೆಯಲ್ಲಿ ಸೊಳ್ಳೆಯಿಂದ ಹರಡುವಂಥದ್ದೇ, ಆದರೆ ಡೆಂಗ್ಯೂವಿನಂತೆ ಕಾಣುವಂಥ ಕೆಲವೊಂದು ರೋಗಗಳನ್ನು, ಅಂದರೆ ಡೆಂಗ್ಯೂ ಥರನೇ ರೋಗ ಲಕ್ಷಣಗಳಿರ್ತವೆ, ಅಂಥವು ಸಹ ನಾವು ನೋಡ್ತಾ ಇದ್ದೇವೆ. ಎಲ್ಲರೂ ಏನು ಹಾಸ್ಪಿಟ್ಲಲ್ಲಿ ಅಡ್ಮಿಷನ್ ಆಗುವಂಥ ಪರಿಸ್ಥಿತಿಯಲ್ಲಿ ಇಲ್ಲ, ಆದರೂ ನಾವು ಮುನ್ನೆಚ್ಚರಿಕಾ ಕ್ರಮವನ್ನು ತೆಗೆದುಕೊಳ್ತಾ ಇದ್ದೇವೆ. ಡೆಂಗ್ಯೂ ಮಾರಣಾಂತಿಕ ಕಾಯಿಲೆ ಹೇಳಬೇಕಂತ ಹೇಳಿದ್ರೆ, ಆದರೆ ನಾವು ಗಾಬರಿ ಪಡುವಂಥ ಅವಶ್ಯಕತೆಯೂ ಇರುವುದಿಲ್ಲ. ರೋಗದ ರೋಗ ಹೇಗೆ ಹರಡ್ತದೆ ಮತ್ತು ಯಾವ ರೀತಿಯಲ್ಲಿ ನಾವು ಮುನ್ನೆಚ್ಚರಿಕೆ ಕ್ರಮವನ್ನು ತೆಗೆದುಕೊಳ್ತೇವೋ ಅದ್ರ ಮೇಲೆ ರೋಗ ಪಸರಿಸುವುದು ಅಥವಾ ಆ ಒಂದು ವ್ಯಾಪ್ತಿಯಲ್ಲಿ ಒಂದು ಏರಿಯಾದಲ್ಲಿ ಕೇಸ್ಗಳು ಬರುವಂತಹ ಲಕ್ಷಣಗಳನ್ನು ನಾವು ಕಡಿಮೆ ಮಾಡಲಿಕ್ಕೂ ಸಾಧ್ಯತೆ ಇದೆ. ಈಗ ಕುಮಟಾ ತಾಲೂಕಿನಲ್ಲಿ ಹೇಳಬೇಕು ಅಂತ ಹೇಳಿದ್ರೆ ನಮ್ಮಲ್ಲೇ ಡೆಂಗ್ಯೂ ಪ್ರಕರಣಗಳು ಇರುವಂಥದ್ದು ಐದು ಅಂಥೇಳಿ ನಾವು ಲೆಕ್ಕ ತಗೊಂಡಿದ್ದೇವೆ. ಅಂದರೆ ನಮ್ಮಲ್ಲಿ ಎಲಿಸಾ ಟೆಸ್ಟ್, ಸರ್ಕಾರದ ನಿಯಮಗಳಂತೆ ಎಲಿಸಾ ಟೆಸ್ಟನ್ನು ಪಾಸಿಟಿವ್ ಬಂದಿದ್ರೆ ಮಾತ್ರ ನಾವು ಡೆಂಗ್ಯೂ ಕೇಸ್ ಅಂತ ಹೇಳಿ ಹೇಳ್ತೇವೆ. ಇನ್ನು ಎನ್ ಎಸ್ ಒನ್ ಅಂತ ಹೇಳಿ ಒಂದು ಟೆಸ್ಟನ್ನು, ಸ್ಲೈಡ್ ಟೆಸ್ಟನ್ನು ಮಾಡ್ತಾರೆ. ಅದರಲ್ಲೂ ಕೆಲವೊಂದು ಪಾಸಿಟಿವ್ ಬರ್ತವೆ. ಅವಕ್ಕೆಲ್ಲದಕ್ಕೂ ರೋಗ ಲಕ್ಷಣಗಳು ಡೆಂಗ್ಯೂವಿನಂತೆಯೇ ಇರ್ತದೆ. ಆದರೆ ಎಲೈಸಾ ಟೆಸ್ಟ್ ಪಾಸಿಟಿವ್ ಮಾ ಎಲೈಸಾ ಟೆಸ್ಟ್ ಮಾಡದೇ ಇದ್ದ ರೀ ಕಾರಣದಿಂದ ನಾವು ಅವುಗಳನ್ನು ಪಾಸಿಟಿವ್ ಅಂತ ಹೇಳಿ ನಿಯಮಾನುಸಾರ ತೆಗೆದುಕೊಳ್ಳೋದಿಲ್ಲ. ಆದರೆ ಎನ್ ಎಸ್ ಒನ್ ಎಲ್ಲಿ ಪಾಸಿಟಿವ್ ಬಂದಿರ್ತದೆ ಅಲ್ಲಿಯೂ ಸಹ ನಾವು ಡೆಂಗ್ಯೂ ಪ್ರಕರಣ ಬಂದಾಗ ಯಾವ ರೀತಿಯಲ್ಲಿ ಮುನ್ನೆಚ್ಚರಿಕೆ ಕ್ರಮವನ್ನು ತೆಗೆದುಕೊಳ್ತೀವೋ ಅದೇ ರೀತಿಯಲ್ಲಿ ತೆಗೆದುಕೊಳ್ತಾ ಇದ್ದೇವೆ. ನಮ್ಮ ತಾಲೂಕಿನಲ್ಲಿ ಈಗಾಗಲೇ ಐದು ಎಲೈಸಾ ಟೆಸ್ಟ್ ಪಾಸಿಟಿವ್ ಅಂತ ಹೇಳಿ ಬ ಆ ಥರದಲ್ಲಿ ಬಂದಿದ್ದಿದೆ.
ಒಂದೇ ಏರಿಯಾದಲ್ಲಿ ಹೆಚ್ಚಿನ ಪ್ರಕರಣಗಳು ಬಂದಾಗ ನಾವು ಹೆಚ್ಚು ನಮ್ಮನ್ನು ತೊಡಗಿಸ್ಕೊಂಡು ಅಲ್ಲಿ ಆ ಕಾರ್ಯ ಕ ಆ ಒಂದು ಜ್ವರವನ್ನು ನಿಯಂತ್ರಣ ಮಾಡುವಂತೆ ಮಾಡೋದು ನಮ್ಮ ಕರ್ತವ್ಯ ಆಗಿರ್ತದೆ. ಆದರೆ ಈಗೇನಿರ್ತದೆ ಅಂತ, ಈಗ ಯಾವ ರೀತಿಯಲ್ಲಿದೆ ಅಂತ ಹೇಳಿದ್ರೆ, ಬೇರೆ ಬೇರೆ ವ್ಯಾಪ್ತಿಯ ಪ್ರದೇಶಗಳಲ್ಲಿ, ಅಂದರೆ ಕುಮಟಾ ತಾಲೂಕಿನಲ್ಲಿ ಬೇರೆ ಬೇರೆ ತಾಲೂಕಿನಲ್ಲಿ ಬೇರೆ ಬೇರೆ ಪಿ ಎಚ್ ಸಿ ವ್ಯಾಪ್ತಿಯಲ್ಲಿ ಪ್ರಕರಣಗಳು ಒಂದು ಎರಡು ಈ ಥರದಲ್ಲಿ ಕಾಣ್ತಾ ಇದೆ. ಅದರಲ್ಲೂ ಹೆಚ್ಚಿನ ಸಂಖ್ಯೆಯಲ್ಲಿ ಬೇರೆ ಊರಿನಿಂದ ಬಂದದ್ದು ಕೆಲವೊಂದು ಪ್ರಕರಣಗಳು ಮಣಿಪಾಲದಲ್ಲಿ ಬೇರೆ ಕಾ ಬೇರೆ ಒಂದು ರೋಗ ಆರೋಗ್ಯ ಸಮಸ್ಯೆಯಿಂದ ಅಡ್ಮಿಟ್ ಆದವರು ಪಾಸಿಟಿವ್ ಬಂದಿದ್ದದೆ, ಅಥವಾ ಬೆಂಗಳೂರಿನಿಂದ ಕೆಲಸಕ್ಕಾಗಿ ಬೆಂಗಳೂರಿನಲ್ಲಿದ್ದವರು ಇಲ್ಲಿ ಬಂದು ಬಂದು ಜ್ವರ ಜೊತೆ ಬಂದು ಇದನ್ನು ಟೆಸ್ಟ್ ಮಾಡಿದಾಗ ಡೆಂಗ್ಯೂ ಅಂತ ಹೇಳಿ ಬಂದಿದ್ದಿದೆ. ಅದು ಬಿಟ್ಟು ಈ ಕೆಲವೊಂದು ಪ್ರಕರಣಗಳು ಎನ್ ಎಸ್ ಒನ್ ಪಾಸಿಟಿವ್ ಬಂದಿದ್ದು ನಮ್ಮ ತಾಲೂಕಿನಲ್ಲೇ ಇದ್ದಾವೆ. ಇನ್ನು ಮುನ್ನೆಚ್ಚರಿಕೆ ಕ್ರಮ ಏನು ಮಾಡಬೇಕು ಅಂತ ಹೇಳಿದ್ರೆ, ಸೊಳ್ಳೆಯಿಂದ ಹರಡುವಂಥ ಕ ರೋಗ ಆದದ್ರಿಂದ ಸೊಳ್ಳೆ ಹರಡದಂತೆ ನೋಡ್ಕೊಳ್ಳೋದು ಅಥವಾ ಸೊಳ್ಳೆ ಕಚ್ಚದಂತೆ ನೋಡ್ಕೊಳ್ಳೋದು ನಮ್ಮ ಪ್ರಿಲಿಮಿನರಿ ಪ್ರಿಕಾಷನ್ ಆಗಿರ್ತದೆ. ಈ ಮಳೆಗಾಲದ ಸೀಸನ್ನಲ್ಲಿ ಹೆಚ್ಚಾಗಿ ಸೊಳ್ಳೆಗಳ ಕಾಟ ಇರುವುದರಿಂದ, ಅದರಲ್ಲೂ ಈ ಡೆಂಗ್ಯೂ ಹರಡುವಂತಹ ಸೊಳ್ಳೆ ಅಂದರೆ ಇಡೀಸ್ ಇಜಿಪ್ಟಿ ಅಂತ ಹೇಳಿ ಹೇಳ್ತೇವೆ ನಾವು, ಅದು ದಿನದ ಹೊತ್ತಿನಲ್ಲಿ ಕಚ್ಚುವಂಥ ಸೊಳ್ಳೆ. ದಿನದ ದಿನದ ಹೊತ್ತು ನಾವು ಯಾರು ಮನೆಯಲ್ಲೇ ಇರ್ತಾರೋ ಅಥವಾ ಕೆಲಸದ ವ್ಯಾಪ್ತಿಯಲ್ಲಿ ಅಲ್ಲಿ ಈ ಡೇ ಟೈಮ್ ಕಚ್ಚುವಂಥ ಸೊಳ್ಳೆಯಿಂದ ಕಚ್ಚಿಸ್ಕೊಂಡಾಗ ಡೆಂಗ್ಯೂ ಬರ್ತದೆ ಅಂತ ಹೇಳಿ ಹೇಳ್ತೇವೆ. ಇದರಲ್ಲಿ ಈ ಒಂದು ಇಡೀಸ್ ಇಡೀಸ್ ಇಜಿಪ್ಟೈ ಸೊಳ್ಳೆಯನ್ನು ನಾವು ಟೈಗರ್ ಸೊಳ್ಳೆ ಅಂತಲೂ ಹೇಳ್ತೇವೆ. ಅಂದರೆ ಈ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಂತೂ ಎಲ್ಲ ಕಡೆ ವ್ಯಾಪಕವಾಗಿ ಈ ಸೊಳ್ಳೆಗಳ ಸೊಳ್ಳೆಗಳು ಇವೆ. ಆದರೆ ನಾವು ಯಾವಾಗ ಡೊಂಗ್ ಡೆಂಗ್ಯೂವಿನ ಒಂದು ಪ್ರಕರಣ ಬರ್ತದೆಯೋ ಆವಾಗ ನಾವು ಎಚ್ಚರಿಕೆ ವಹಿಸುವಂಥದ್ದು. ಒಂದು ಡೆಂಗ್ಯೂವಿನ ಪ್ರಕರಣ ಬಂದಾಗ ಅವರನ್ನು ಕಚ್ಚಿದಂತಹ ಸೊಳ್ಳೆ ಮತ್ತೊಬ್ಬರಿಗೆ ಕಚ್ಚಿದ್ರೆ ಈ ರೋಗವನ್ನು ಒಬ್ಬರಿಂದ ಒಬ್ಬರಿಗೆ ಹರಡುವಂಥ ಪ್ರಕ್ರಿಯೆ ಆಗ್ತದೆ. ಅದಕ್ಕಾಗಿ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ನಾವು ಏನು ಮಾಡಬೇಕು ಅಂತ ಹೇಳಿದ್ರೆ, ಒಂದು ಡೆಂಗ್ಯೂ ಪ್ರಕರಣ ಬಂದಾಗ ಅವ್ರು ಗುಣಮುಖರಾಗಿ ಮನೆಗೆ ಹಾಸ್ಪಿಟ್ಲಲ್ಲಿದ್ದು ಗುಣಮರ ಗುಣಮುಖರಾಗಿ ಮನೆಗೆ ಬಂದ ನಂತರ ಅವರನ್ನು ಒಂದು ವಾರದ ಮಾತಿಗೆ ಅಥವಾ ಒಂದು ಹತ್ತು ದಿನದ ತನಕ ಸೊಳ್ಳೆ ಪರದೆ ಹಾಕಿ ಮಲಗಿಸಿದ್ರೆ ಅವರಿಂದ ಬೇರೆಯವರಿಗೆ, ಅವರಿಗೆ ಕಚ್ಚಿದಂಥ ಸೊಳ್ಳೆ ಬೇರೆಯವರಿಗೆ ಕಚ್ಚುವುದನ್ನು ತಡಿಸಿ ತಡೆಯ ತಡೆದ್ರೆ ನಾವು ಈ ರೋಗವನ್ನು ಹರಡುವುದನ್ನು ನಿಲ್ಲಿಸ್ಬೋದು.
ಡೆಂಗ್ಯೂ ನಿಯಂತ್ರಣಕ್ಕೆ ಮುಖ್ಯವಾಗಿ ತೆಗೆದುಕೊಳ್ಳುವ ಮುಂಜಾಗ್ರತಾ ಕ್ರಮ ಎಂದರೆ ನಮ್ಮ ಸುತ್ತಮುತ್ತಲಿನ ಪ್ರದೇಶವನ್ನ ಸ್ವಚ್ಛವಾಗಿಡುವುದು. ಮನೆಯ ಹೊರ ಹಾಗೂ ಒಳ ಜಾಗವನ್ನ ಸ್ವಚ್ಛವಾಗಿಡಿಸಬೇಕು. ಹೂವಿನ ಕುಂಡ, ಟೈರ್, ತೆಂಗಿನ ಗರಟೆ ಮುಂತಾದವುಗಳಲ್ಲಿ ನೀರು ನಿಲ್ಲದಂತೆ ನೋಡಿಕೊಳ್ಳಬೇಕು. ಆರೋಗ್ಯ ಇಲಾಖೆಯಿಂದ ಈ ಬಗ್ಗೆ ಜಾಗೃತಿ ಕಾರ್ಯಕ್ರಮಗಳು ನಡೆಯುತ್ತಿದೆ. ನಮ್ಮ ಸಿಬ್ಬಂದಿಗಳು ಮನೆಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಸಾರ್ವಜನಿಕರು ಸಹಕಾರ ನೀಡಬೇಕು. ಆ ಮೂಲಕ ಡೆಂಗ್ಯೂ ನಿಯಂತ್ರಣದಲ್ಲಿ ನಮ್ಮೊಂದಿಗೆ ಕೈಜೋಡಿಸಬೇಕು ಎಂದು ಇದೇ ವೇಳೆ ಆರೋಗ್ಯಾಧಿಕಾರಿಗಳು ತಿಳಿಸಿದರು.
ನಾವು ಲಾ ನಮ್ಮ ಇಲಾಖೆಯಿಂದ ನಾವು ಲಾರ್ವಲ್ ಸರ್ವೆ ಅಂತ ಹೇಳಿ ಮಾಡ್ತೀವಿ. ಅಂದರೆ ಈ ಸೊಳ್ಳೆಗಳ ಜೀವನ ಚಕ್ರದಲ್ಲಿ ಲಾರ್ವಾ ಅಂತ ಹೇಳಿದ್ರೆ ಒಂದು ಜೀವನ ಘಟ್ಟ. ಆ ಘಟ್ಟವನ್ನು ನಾವು ನಾಶ ಮಾಡಿದರೆ ಮುಂದೆ ಅಡಲ್ಟ್ ಸೊಳ್ಳೆ ಅಥವಾ ವಯಸ್ಕರ ಸೊಳ್ಳೆ ಬರದೇ ಇದ್ದ ರೀತಿಯಲ್ಲಿ ನಾವು ತಡೆಗಟ್ಟಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಇದಕ್ಕೆ ನಾವು ಲಾರ್ವಲ್ ಸರ್ವೆ ಅಂತ ಹೇಳಿ ನಮ್ಮ ಎಲ್ಲ ಆರೋಗ್ಯ ಕಾರ್ಯಕರ್ತರು ಮನೆ ಮನೆ ಭೇಟಿ ಕೊಟ್ಟಾಗ ಮಾಡ್ತೀವಿ. ಎಲ್ಲಿ ನೀರು ನಿಲ್ಲುವ ತಾಣಗಳಿರ್ತವೆ ಅವುಗಳನ್ನು ಹರಿದು ಬಿಡುವಂಥದ್ದು, ಮತ್ತು ಮನೆ ಆಸ್ಪಾಸ್ನಲ್ಲಿ ಅಥವಾ ಕಚೇರಿಗಳ ಆಸ್ಪಾಸ್ನಲ್ಲಿ ಎಲ್ಲಿ ನಾವು ಚಿಕ್ಕ ಚಿಕ್ಕ ಲೋಟಗಳಿರ್ಬೋದು, ಟೈರ್ಗಳಿರ್ಬೋದು ಅಥವಾ ಬೇರೆ ಅನುಪಯುಕ್ತ ವಸ್ತುಗಳನ್ನು ನಮ್ಮ ಆಸ್ಪಾಸ್ನಲ್ಲಿ ಚೆಲ್ಲಿರ್ತವೋ ಅದರಲ್ಲಿ ನೀರು ಶೇಖರಣೆ ಆಗಿದ್ದು ಫ್ರೆಶ್ ವಾಟರ್ ಸೊಳ್ಳೆ ಆದದ್ರಿಂದ ಫ್ರೆಶ್ ನೀರಿನಲ್ಲಿ ಈ ಸೊಳ್ಳೆಗಳು ಮೊಟ್ಟೆ ಇಟ್ಟು ಹರಡುವಂಥದ್ದು, ಅವರ ಸಂತತಿಯನ್ನು ಬೆಳೆಸ್ಕೊಂಡು ರೋಗವನ್ನು ಹರಡುವಂಥ ಕೆಲಸ ಆಗ್ತಾ ಇದ್ದದ್ರಿಂದ ಈ ಲಾರ್ವಲ್ ಸರ್ವೆಯನ್ನು ಮಾಡಿಕೊಂಡು ಅಲ್ಲಿ ಈ ಇಂಥ ತಾಣಗಳನ್ನು ನಾಶ ಮಾಡೋದು ನಮ್ಮದು ಮುಖ್ಯ ಗುರಿ. ಕೆಲವೊಂದು ಸಲ ನಾವು ಮನೆ ನಮ್ಮ ಕಾರ್ಯಕರ್ತರು ಮನೆಗೆ ಭೇಟಿ ಕೊಟ್ಟಾಗ ಇದ್ರ ಬಗ್ಗೆ ಬಹಳ ಅಸಮಾಧಾನ ತೋರಿಸಿ, ಏನು ಪ್ರತಿ ಸಲ ಬಂದಾಗ ನೀವು ನೀರನ್ನು ಚೆಲ್ಲಿಕ್ಕೆ ಹೇಳ್ತೀರಿ, ಆ ಥರದಲ್ಲಿ ಈ ಥರದಲ್ಲಿ ಬಹಳಷ್ಟು ನಮ್ಮ ಕಾರ್ಯಕರ್ತರನ್ನು ಅಂದರೆ ಡಿಸ್ಕರೇಜ್ ಮಾಡಿದ್ದು ಕೆಲವೊಂದು ಪ್ರಕರಣಗಳಿರ್ತವೆ. ಆದಷ್ಟು ಸಹಕಾರ ಕೊಟ್ಟಾಗ ನಿಮ್ಮ ಸ್ವಚ್ಛತೆ ಅಥವಾ ನಿಮ್ಮ ಸೊಳ್ಳೆಗಳ ಹರಡುವಂಥ ತಾಣಗಳನ್ನು ಕಡಿಮೆ ಮಾಡಲಿಕ್ಕೆ ಸಹಕರಿಸಬೇಕು ಅಂಥೇಳಿ ಸಾರ್ವಜನಿಕರಲ್ಲಿ ಒಂದು ಕೇಳ್ಕೊಳ್ತೀನಿ. ಇನ್ನು ಅಂತ ಹೇಳಿದ್ರೆ ಮನೆಯಲ್ಲಿ ಇರುವಂತಹ ಇದು ಇಂಡೋರು ಆಗುವಂಥ ಸೊಳ್ಳೆ ಆದದ್ರಿಂದ ಮನೆ ಒಳಗೆ ಶೇಖರಣೆ ಮಾಡಿದಂಥ ನೀರನ್ನು ಸಹ ನಾವು ಎಚ್ಚರಿಕೆಯಿಂದ ಮುಚ್ಚಿ ಇಡುವಂಥ ವ್ಯವಸ್ಥೆ ಮಾಡಬೇಕು. ಅದು ಸ್ನಾನಕ್ಕೆ ಉಪಯೋಗ ಮಾಡಲಿಕ್ಕೆ ಇರ್ಬೋದು ಅಥವಾ ಶೌಚಕ್ಕೆ ಉಪಯೋಗ ಮಾಡುವಂಥ ನೀರಿರ್ಬೋದು, ಯಾವುದೇ ಟ್ಯಾಂಕ್ ಇರ್ಬೋದು ಅಥವಾ ಯಾವುದೇ ಕಲೆಕ್ಷನ್ ಆಫ್ ವಾಟರ್ ಯಾವುದು ಡ್ರಮ್ಸ್ಗಳಲ್ಲಿ ಎಲ್ಲೂ ಕಲೆಕ್ಟ್ ಮಾಡಿದಾಗ ಅದನ್ನು ಮುಚ್ಚಿಡುವಂಥ ಕೆಲಸ ಮಾಡಬೇಕು. ಮತ್ತೊಂದು ಅಂತ ಹೇಳಿದರೆ ಮನೆಯಲ್ಲಿ ಇರುವಂಥ ಹೂವಿನ ಕುಂಡಗಳು ಅಥವಾ ಫ್ರಿಜ್ಜಿನ ಹಿಂಬದಿಯಲ್ಲಿರುವಂತಹ ಏನು ನೀರನ್ನು ಕಂಪ್ರೆಸರನ್ನು ಕೂಲ್ ಮಾಡಲಿಕ್ಕೆ ಇರುವಂತಹ ನೀರಿನ ಒಂದು ಟ್ರೇ ಥರ ಇರ್ತದೆ, ಅದರಲ್ಲೂ ಸಹ ಸೊಳ್ಳೆ ಉತ್ಪತ್ತಿ ಆಗುವಂತಹ ಇಂಡೋರ್ ತಾಣಗಳು ಆಗಲಿಕ್ಕೆ ಸಾಧ್ಯತೆ ಇದೆ. ಅದಕ್ಕಾಗಿ ಇದ್ರ ಬಗ್ಗೆ ಅಂದರೆ ಪ್ರತಿ ವಾರಕ್ಕೊಂದ್ಸಲ ಇಂಥ ಇದನ್ನು ಏನು ಕಂಟೈನರ್ಸನ್ನು ಕ್ಲೀನ್ ಮಾಡಿ ಅದನ್ನು ಕ್ಲೀನಾಗಿ ತೊಳೆದು ಒಣಗಿಸಿ ನೀರನ್ನು ಶೇಖರಣೆ ಮಾಡುವಂಥದ್ದು ಮತ್ತು ಪ್ರತಿಯೊಂದು ನೀರು ಶೇಖರಣೆ ಮಾಡುವಂಥ ತಾಣವನ್ನು ನೀವು ಕವರ್ ಮಾಡಿ ಇಡಲಿಕ್ಕೆ ವ್ಯವಸ್ಥೆ ಮಾಡಿಕೊಳ್ಬೇಕು. ಜೊತೆಯಲ್ಲಿ ಹೂವಿನ ಕುಂಡಗಳು, ಈ ಸೊಳ್ಳೆಯ ಒಂದು ಮತ್ತೊಂದು ಮುಖ್ಯವಾದ ಒಂದು ಅಭ್ಯಾಸ ಅಥವಾ ಒಂದು ಕ್ಯಾರೆಕ್ಟರ್ ಅಂತ ಹೇಳಿದ್ರೆ ಅದು ತೇವಾಂಶದಲ್ಲಿಯೂ ಸಹ ಮೊಟ್ಟೆಯನ್ನು ಇಡುವಂಥ ತಾಕತ್ತನ್ನು ಹೊಂದಿದೆ. ಅಂದರೆ ನಾವು ಯಾವುದೇ ಒಂದು ಗಿಡ ಅಥವಾ ಒಂದು ವಸ್ತು ನೀರಿನ ಏನು ಡ್ರಮ್ ಅಥವಾ ಟ್ಯಾಂಕ್ ಏನಾದರೂ ಇಟ್ಟರೆ ಅದರಲ್ಲಿ ಒಳಬದಿ ಬೆಳೆದಿರುವಂಥ ಹಂಸದಲ್ಲಿಯೂ ಸಹ ಇದಕ್ಕೆ ಸೊಳ್ಳೆ ಈ ಸೊಳ್ಳೆಗೆ ಮೊಟ್ಟೆ ಇಟ್ಟು ಆ ಮೊಟ್ಟೆಯನ್ನು ಬೆಳೆಸುವಂತಹ ಒಂದು ತಾಕತ್ತಿದೆ. ಅದಕ್ಕಾಗಿ ಸೊಳ್ಳೆಗಳ ನಾಶನೇ ಇದಕ್ಕೊಂದು ಮುಖ್ಯವಾದ ಸೂತ್ರ.
Vismaya news, Yogesh Madiwal, Kumta.